ಓ ನೀನ ಅನ್ನ ತಿನ್ನತ್ತಿ, ನೀ ಅನ್ನ ತಿನ್ನಾಕತ್ತಿ, ಗಚ್ಚ ಗಚ್ಚ ಇರ್ತಾವ ನೋಡ್ ಮತ್ತೆ.
ನೀನಾಲೆ ನಾ ಇಟ್ಟ ಬರ್ತೀನಿ ನೋಡ.
ನೀನು ಅನ್ನ ತಿಂತಿ, ನಿಮ್ಮ ಅಪ್ಪನೂ ಅನ್ನ ತಿಂತಾನ.
ಏ ನಿಮ್ಮಪ್ಪ ಅನ್ನ ತಿಂತಾನ್ಲೆ?
ಹಾ ಅನ್ನ ತಿನ್ನು ಬಾಯ್ಲೆ ಮಾತಾಡ್ಲಿ, ಅನ್ನ ಯಾಕೆ ತಿನ್ನತ್ತೀರಿ? ಗಂಡು ಗೋಡ್ಯ ನೀನು ಗಂಡು, ನಿಮ್ಮ ಅಪ್ಪನೂ ಗಂಡು.
ನಮ್ಮಪ್ಪಾಗ ಗಂಡು ಅಂದಿ.
ಹಾ ಏನಂತ ಹೊಡಿತಾರ ಹೊಡಿತಾರ ನೀನು ನೀನು ಏ ಆರಾಮ್ ಕುರ, ನೀನು ಗಂಡು, ನಿಮ್ಮ ಅಪ್ಪನೂ ಗಂಡು.
ಆಯ್ತು ಆಯ್ತ. ನೀನು ನೀನು
ಕೈ ಬಿಡ್ಲೆ ಅಪ್ಪ, ಕೈ ಬಿಡ, ಕೈ ಹಿಡಿ, ಕೈ ಬಿಡ, ಕೈ ಬಿಡ, ಕೈ ಬಿಡ್ಲ, ಕೈ ಬಿಡ್ಲಪ್ಪ.
ಕೈ ಬಿಡು ಕೈ ಬಿಡು.
ಗಂಡು ನಿಮ್ಮಪ್ಪ ಗಂಡು, ಹೋಗ ಕರ್ಕೊಂಬರೋಗ್ರಿ.
ಅವ್ನು ಅವ್ನು ಇವ್ನು ಹುಡುಕ್ಯಾಡ ಹುಡುಕ್ಯಾಡ ಸಾಕಾತಪ್ಪ. ಅಮ್ಮ ಬಡ್ಸಿ ಮಗನ ಒಂದು ಬೆಳಿಗ್ಗೆ ಹೋಗ್ಯಾನ, ಕಟ್ಟಿಗೆ ಅನ್ನಂಗಿಲ್ಲ, ನೀರು ಅನ್ನಂಗಿಲ್ಲ ಮನ್ಯಾಗ. ಹಾಂ, ಅವನು ನೀರು ತರಾರಿಲ್ಲ, ಯಾರಿಲ್ಲ, ಎಲ್ಲಿ ಹೋಗ್ಯಾನ ಇವನು? ಹಾಪ್ ಸುಳೆ ಮಗ ಆಟ ಆಡಕಂತ ಹೋಗಿ ಬಿಡ್ತಾನ. ಅವ್ರು ಕೂಡ ಹೋದ್ನೆ, ಇವ್ರು ಕೂಡ ಹೋದ್ನೆ, ಹುಡುಕಿ ಹುಡುಕಿ ಸಾಕಾಗತ್ತಪ್ಪ ಇವನು. ಅವನು ಇವನು ಅವ್ನು ಇವ್ರು ಸಾಕೋದು ನಾಯಿ ಸಾಕೋದು ಒಂದಾಗ್ಬಿಟ್ಟತಿ. ಅವ್ನು ಹಗಲೇಲೆ ಹುಚ್ಚು ಒಂದು ಬರಾಕತ್ತಾವ, ಇವ್ನು ಕಿಡ್ನಿ ಸ್ಟೋನ್ ಆಗೈತೆ, ಏನಾಗೈತೆ, ಒಂದು ವಯಸ್ಸು ಒಂದು ಆಗೈತಿ. ಮಂಗ್ಯಾನ ಮಗ ಸಿಗಲಿ ಅಮ್ಮ.
ನಮ್ಮ ಅಪ್ಪಾಗ ಗಂಡು ಅಂದಿ ಎಲ್ಲಿ ಐತ್ಲೆ ನಿಂಗ? ನಮ್ಮ ಅಪ್ಪ ಕರ್ಕೊಂಡ್ ಬಂದ್ ಹೊಡಸ್ತೇ ನಿಂಗ. ನಮ್ಮ ಅಪ್ಪ ಒಬ್ಬ ಎಲ್ಲೋಗ್ಯಾನ ನೀವು? ಇಲ್ಲೇ ಎಲ್ಲಾರು ಇರ್ತಾನ. ಹಾ ಇಲ್ಲೇ ಅದ ನಮ್ಮಪ್ಪ. ಅಪ್ಪ ಎಲ್ಲ ಸಿಡಿಸೇ ಬಿಟ್ಟಿ. ಹುಚ್ಚಿ ನೋಡುವ ಯಾಕೆ ಬರಲ್ಲ?
ಏ ಬರ್ಸಿಗೆ ಉಚ್ಚಿ ಹೋಗತ್ತೆ ಗೊತ್ತಾಗುದ್ರ ಅಲ್ಲಿ ನೋಡಿ, ಕೈ ಮೇಲೆ ಸಿಡುದೇ.
ನನಗೂ ಸಿಡ್ದು.
ಓಯ್ ಅಂತಂತಾವ್ಲೇ ಸುಳೆ ಮಗನ್. ಲೇ ಲೇ ಎಲ್ಲಿ ಹೋಗಿದ್ದಿಲ್ಲ? ಹುಡುಕಾಡ್ಕ ಸಾಕಾಗತ್ತ. ಅಲ್ಲಿ ನಿಮ್ಮವ್ವ ನೀರ್ ಕಾಸ ಜಳಕ ಮಾಡಿ ಜಳಕ ಮಾಡಿ ಸಲಿ ಹೋಗಿ ಏನಾಗತ್ತಲೇ ನಿನಗ?
ಏ ಗಾಂಡು ಅಂತಂದ ಅಪ್ಪ ಅವ.
ಹಾ, ನಾ ಗಾಂಡು ಅನ್ನೋದು ಅವಂಗೆ ಗೊತ್ತಾತ್ಲಿ?
ಆ
ಅಲ್ಲ ಅಲ್ಲ, ಅವ್ ಅಂದ ಅವನವ ಇವತ್ತು ಸಾಯಿ ಹೊಡೆದವನು. ನಮ್ಮ ವಂಶದ ಬಗ್ಗೆ ನನ್ನ ಬಗ್ಗೆ ಗೊತ್ತಿಲ್ಲ ಅವಂಗ. ಈ ಕಡೆ ಬಾ, ತೋರ್ಸ ಬಾ ಅವನ. ನಿನಗ ಗಂಡು ಅಂದಲ್ಲವ, ನನಗನ್ನ ಅವನ.
ನನಗಲ್ಲಪ್ಪ ನಿನಗ. ಹಾ
ಲೇ ಎಲ್ಲಿ ಸಂಬಂಧ ಜಗಳ ಆಡಿದ್ರಿ ನೀವು?
ಅಪ್ಪ ಕಬಡ್ಡಿಯಾಗ ಕಾಲ್ ತುಳಿದೆ, ಅದಕ್ಕ ಕಾಲ್ ಎದಕ್ ತುಳಿದೆ ಅಂತ ಹೊಡೆದ.
ಹಾ ಹಾ ಹೊಡ ಲೇ, ಕಾಲ್ ಕಬಡ್ಡಿ ಆಡ್ದ ಕಾಲ್ ತುಳಿದೆ, ಸಾಮಾನ್ ತುಳಿತಾರಲ್ಲೇ.
ಹಾ ಅಪ್ಪ
ಮನೆ ತೋರ್ಸಲ್ಲ ಅವಲ್ಲ ಅವ್ನು. ಯಾವ ಹಾಫ್ ಸುಳೆ ಮಗ ಹೊಡೆದವ ಒಳ್ಳೆ ಬಾಲ ಅವನು.
ಅಲ್ಲೈತಪ್ಪ ಮನಿ. ಇವ ಇವ ಇವ
ಇವನ ಲೇ. ಹಾ, ಸಣ್ಣ ಹುಡುಗ, ಸಣ್ಣ ಹುಡುಗ ಕಣ್ ಗೊತ್ತಾಗುದ?
ಅಯ್ಯೋ ಅಯ್ಯೋ ಅಂಕಲ್,
ಹಾ, ನಿಮ್ಮ ಅಪ್ಪನ ತೋರ್ಸ್ನಲ್ಲೇ, ಅಪ್ಪನ ತೋರ್ಸ್ನಲ್ಲೇ ಇಲ್ಲಿ.
ನಡಿ
ನನ್ನ ಅಪ್ಪ ನೋಡ್ಬ್ಯಾಡ್ರಿ, ಮೈಸೂರಾಗ ನಾನು ಹೊರ್ತತಲ್ಲ ಹಂಗದಾನ್ರಿ, ಹೇಳಾಕತ್ತಾರ ಕೇಳ್ರಿ.
ಯಾಕ? ಏ ನನ್ನ ಮಗ, ನನ್ನ ಮಗಗ ನಡಿ ನಡಿ ನಡಿ, ನಿಮ್ಮ ಮನೆ ತೋರ್ಸ, ಮನೆ ತೋರ್ಸ.
ಲೇ ಅಂಕಲ್, ಅಯ್ಯೋ
ಆ ಲೇ ಅಂಕಲ್ ಅಂತ್ಯಾ? ಲೇ ಅಂಕಲ್ ಮರ ಮರ ಕೊಡು.
ಲೇ ಅಂಕಲ್ ಲೇ ಅಂಕಲ
ಯಾವ ಸಾಲಿ ಕಲ್ತಿಲ್ಲ ನೀನ?
ನಂದೆ ಸರ್ಕಾರಿ ಶಾಲೆ ಹೊಡೆಬಾಡ್ರಿ, ಹೊಡ್ಯಾಕ ಹೋಗ್ಬ್ಯಾಡ್ರಿ.
ಯಾವ ಸಾಲಿ ಕಲ್ತಿಲ್ಲ? ತೋರ್ಸ, ತೋರ್ ಮನೆ ತೋರ್ಸ ಬಾ. ನಡಿ, ನಿಮ್ಮ ಮನೆ ತೋರ್ಸ ಬಾ. ನಡಿ.
ಕಾಲ್ ಬೀಳ್ತೇನ್ರಿ,
ಏ ನಡಿ, ಹೆಂಗ್ ಗಾಂಡು ಅಂತೀನಿ?
ಎರಡ್ ರೂಪಾಯಿ ತಗೋರಿ, ಇಲ್ಲ ಮುಗಿಸ್ಬಿಡ್ರಿ ಅಂಕಲ್.
ಏ ನನ್ನೇ ಚಿಲ್ಲ ಸುಳ್ಳು ಮಗ ಮಾಡಿಲ್ಲ. ನಡ್ದೆ ಯಾರು ಗಂಡು ತೋರ್ಸ ನಿಮ್ಮ ಅಪ್ಪ?
ಲೇ ಲೇ ಹೇಳಿ ಅಂಕಲ್, ಲೇ ಏ ನೀವು
ಏ ಅಂಕಲ್
ಆಯ್ತ್ಲೆ ನಿಂಗ.
ಅಪ್ಪ
ನನಗಲ್ಲಿ ಅಂತೀಯ? ನಡಿ, ನಿಮ್ಮ ಮನೆ ತೋರ್ಸ.
ನಾಳೆ ನಿಮ್ಮ ಮನಿ ತೋರ್ಸ್ ನಡಿ.
ನಡಿ, ನಿಮ್ಮ ಮನೆ ತೋರ್ಸ. ನಡಿ ನಡಿ.
ನಾಳೆ
ಅಂಕಲ್ ಬ್ಯಾಡ್ರಿ, ತಪ್ಪಾತ್ರಿ, ಡಾನ್ ಬಂದ್ ಬ್ಯಾಡ್ರಿ ಅಂಕಲ್, ಅಂಕಲ್ ಅಂಕಲ್ ಬ್ಯಾಡ್ರಿ.
ನಾವು ನಾವು ಒಬ್ಬ ಡಾನ್ ಅಂತ ಡಾನ್ ಅಂತ ತಿಳ್ಕೊ. ಹಾ ಹಲೋ ದೋಸ್ತ. ಹಾ ಇಲ್ಲೇ ಚಡ್ಡಿ ಒಂದ್ ಕಡೆ ಬಾಲೆ. ಇಲ್ಲೊಬ್ಬ ನಮ್ಮ ಹುಡುಗಗ ಚಾವಣಿನ.
ಚಡ್ಡಿ ಉನಿ ಅಲ್ರಿ, ಚಾವಣಿ ಉನಿದು
ಹಾ ಏ ಚಾವಣಿನ ಕಡೆ ಬಾಲೆ. ಇಲ್ಲ ನಮ್ಮ ಹುಡುಗಗೊಬ್ಬ ಗಂಡು ಅದಾನ.
ಅಂಕಲ್, ತಪ್ಪಾತ್ರಿ ಅಂಕಲ್.
ಬಾ ಅಲ್ಲಿ ಅವ್ರ ಮನೆ ಕಡೆ ಬಾ, ಬಾ ಬಾ ಜಲ್ದಿ ಬಾ.
ತೋರ್ಸ್ ನೋಡಿ ಮನಿ, ತೋರ್ಸ್ ನೋಡಿ.
ಸರ್ ನಮ್ಮ ಮನಿ. ಅಪ್ಪ, ಓ ಅಪ್ಪ, ಓ ಬೈದಾಡಕ್ ಹೋಗ್ಬ್ಯಾಡ್ರಿ ಅಪ್ಪ.
ಕಳೆ ಅಪ್ಪನ ಗಾಡ ಸಣ್ಣ ಕಳೆ ಕರ್ಲಿ ನಿಮ್ಮ ಅಪ್ಪನ.
ಏನಾತ್ಲಿ? ಯಾಕೆ ಹೋದ್ರಾಗ್ತಿ?
ಬಾಯ್ಲೆ ಶಾಕ್ ಆಯ್ತಾ?
ಯಾಕೆ ಹೋದ್ರಾಗ್ತಿಲ್ಲಿ?
ಇವ್ ನಿಂಗೆ ಭಯಾಕತ್ತ ನೋಡ. ಆ ಅಲ್ಲಿಂದ ಪಟ್ ಪಟ್ ಹೊಡ್ಕೋತ ಕರ್ಕೊಂಡ್ ಬಂದಾರಂತ.
ಬರೀ ಇಲ್ಲಿ, ನಿಮ್ಮ ಮಗ ಏನ್ ಮಾಡಂಗೆ ಹೇಳ್ತಾ ಬರೀ ಇಲ್ಲಿ.
ಏ ಫಸ್ಟ್ ಎದಕ್ಕೆ ಹೊಡಿದೆವು?
ನಮ್ಮ ಹುಡುಗ ಕಬಡ್ಡಿ ಆಡ್ದಾಗ ನಿಮ್ಮ ಹುಡುಗನ ಕಾಲ್ ತುಳ್ದಾನ.
ಹಾಂ, ತುಳಿದ್ರೆ ಏನಾತ?
ಕಾಲ್ ತುಳ್ದಕ್ ಗಾಂಡು ಗಾಂಡು ಅಂತ ಅಲ್ರಿ.
ಏ ಮತ್ತೆ ಯಾಕೆ ಹೊಡಾಕ್ತಿ ಅವಂಗ?
ಗಾಂಡ್ ಅದ ಕಾನೂನ್ ಪ್ರಕಾರ ಕಾ ನೋಡ್ರಿ ಇಲ್ಲಿ, ನಮ್ದು ಮನ್ಯಾಗ ಗೌರವ ಗೌಂತ ಐತೆ.
ಹೊಡಾಕುತ್ತಿ ಯಾಕೆ? ನೋಡಿಲ್ಲಿ ನಾ ಒಂದು ಮಾತಾಡಾಕ್ತೀನಿ, ಒಂದ್ ಕೆಲಸ ಮಾಡು, ಬಾ ಇಲ್ಲಿ.
ಸಣ್ಣ ಹುಡುಗ್ರಿ ಅವ, ಅವ ಮಗ ನಮಗ ಕಳ್ಕೊಂಡ್ರ ನಾವ್ ಯಾರು ಮಗ ನಮಗ್ರಿ. ನಮ್ ಹುಡುಗ ಕಾನೂನು ಪ್ರಕಾರ ಕೇಸ್ ಹಾಕ್ತಾವ ನಿಮ್ಮಿಬ್ಬರ ಮ್ಯಾಲ.
ಹಾಕಬೇಕಾ ನೀ?
ಕೈ ಕೈ ಬಿಡ್ರಿ, ಕೈ ಬಿಡ್ರಿ ಇಲ್ಲಿ.
ಇಲ್ಲೇ ಬಾ ಇಲ್ಲಿ, ಒಂದ್ ನಿಮಿಷ ಬಾ ಇಲ್ಲಿ, ಬಾ ಇಲ್ಲಿ, ಕುಂತ ಕುಂದ್ರ ಇಲ್ಲಿ.
ಕುಂತ್ ಮಾತಾಡು ಬಾಯ್.
ಏ ಬಾ ಇಲ್ಲಿ, ನೀನು ಬಾಲೆ.
ನಿಮ್ಮ ಹುಡುಗ ಪಾಟಿ ಕಾಣತಿದ್ದಾನೆ ಹೇಳ್ತೀನಿ ನಾನು. ಸಣ್ಣ ಹುಡುಗನ ಹೊಡೆದಾನ.
ಏ ಹೋಗಿ ತಗೊಂಡ್ ಬಾ ಹೋಗ್ಲೆ.
ಏನ್ರಿ ಅಣ್ಣ, ಏನ್ರಿ?
ಏನ ತಗೊಂಡ್ ಬರ್ತಾನೆ ನಿಂದ್ರ ಸ್ವಲ್ಪ.
ಅಲ್ರಿ,
ಇಲ್ಲ ಇಲ್ಲೇ ಕುಂದ್ರತ್ನಿ, ಏನ್ ಮಾಡಂಗಿಲ್ಲ, ಟೆನ್ಷನ್ ತಗೋಬೇಡ.
ನಮ್ಮ ಹುಡುಗನ ನಮ್ಮ ಹುಡುಗನ ಹೊಡೆದಾನಂದ್ರೆ ಅವತ್ತು ನೋಡ್ರಿ ಬರ್ತಾರ ತಡಿ.
ಏ ನೀ ಹೋಗ್ಲಿ, ತಗೊಂಡ್ ಬಾ ಹೋಗ್ಲಿ, ಮ್ಯಾಲಿಂದ ಇಟ್ಟಿನ ನೋಡಲ್ಲಿ, ಚೀಲ್ನಾಗ ಇಟ್ಟಿನ ನೋಡಿ, ತಗೊಂಡ್ ಬಾ, ತಗೊಂಡ್ ಬಾ.
ನಮ್ಮ ಕಡೆ ಬರಾಕತ್ತಾನ ಹುಡುಗ ಬರಾಕತ್ತಾನ. ಎಂಟು ಮಾಡ್ರು ಮನೆ ಮನೆ ಎಂಟು ಮಾಡ್ರು ಮಾಡ್ಯಾನವ.
ಏನ ಯಾರ
ಹಲೋ ಹಲೋ, ಹಾ ಜಲ್ದಿ ಬಾ.
ಯಾರಿಗೆ ಕರ್ದಿಲ್ಲ? ಹೋಯ್
ನಮ್ಮ ಹುಡುಗನ ಹೆಂಗ್ ಮುಟ್ಟಿದವ
ಮುಟ್ಟಿದೆ ನೀ ನೋಡಿಲ್ಲಿ, ಯಾರು ದಾದಾ ಕಡೆ ಹಾಕ್ತಿ ಕರೀಲೆ, ನೋಡೇ ಬಿಡೋಣ ಒಂದು ಐತಿ.
ನನ್ನ ಬಗ್ಗೆ ನನಗೆ ಗೊತ್ತಿಲ್ಲ.
ಅಲ್ಲ, ಆ ನಿನ್ ಮಗ ನಂದ ಕಾಲ್ ತುಳ್ದಾನ್ರಿ.
ಹಾ
ತುಳ್ದಕ್ಕ ಯಾಕೆ ತುಳ್ದಿಲ್ಲ ಅಂತ ಕೇಳಿದ್ನಿ. ಅಷ್ಟಕ್ಕನ ನೀನು ಗಾಂಡು ನಿಮ್ಮ ಅಪ್ಪ ಗಾಂಡು ಅಂತ ನಾನು ಅಂದಾರಿ.
ಹಾ ನೀ ಅಂದೇನ ಸೀದಾ ಹೇಳ ನಟ್ಟಾಗ. ಅಲ್ಲ, ಕಬಡ್ಡಿ ಆಡ್ದ ಕಾಲ್ ತುಳಿಯಾಡ್ದ ಇನ್ನೇನ್ ತುಳಿತ ಇದು ಇದು ಅಲ್ಲ.
ಏ ಮತ್ತೆ
ಏ ಕಬಡ್ಡಿ ಆಟ ಆಡ್ರಿಲ್ರಿ ನೀವು? ಕಬಡ್ಡಿಗ ಕಬಡ್ಡಿ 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 ಹೆಂಗ ಆಡ್ತಾರಿಲ್ರಿ?
ಏ ಒಂದ್ ನಿಮಿಷ ಬಾ ಇಲ್ಲಿ, ಅಡಿವೆ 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 ಬಾ ಇಲ್ಲಿ, ಕುಂದ್ರ ಬಾ, ಒಂದ್ ನಿಮಿಷ ಕುಂದ್ರ ಇಲ್ಲಿ ಹೇಳ್ತೀನಿ.
ಆ ಕಾಲ್ ತುಳಿಯಾಗ ಮತ್ತೆ ತುಳಿತಾರ ಒಂದು ಸಣ್ಣ ಹುಡುಗನ ಹೊಡಿತಲ್ಲೇ.
ಮತ್
ನಿನ್ ಮಗ ತುಳ್ದಾನು.
ಹಾಲ್ ಕೊಡು ಹುಡುಗನ್, ಹಾಲ್ ಕೊಡು ಹುಡುಗನ
ನಾ ಏನ್ ಹೇಳಾಕ್ತೀನಿ, ಈಗ ಆಡು ಮುಂದೆ ಜಗಳ
ಯಾರ ಒಂದ್ ನಮ್ಮ ಹುಡುಗ ನಿಮ್ಮ ಹುಡುಗ ಒಂದ್ ಹೊಡಿಬೇಕ್ರಿ, ಹೊಡಿಬೇಕ.
ಹೊಡಿಬೇಕ.
ಅಪ್ಪ
ಯಾಕೆ ಕೈಲಿಂದ ಹೊಡಿತಾವ ನೋಡಿ, ಅದಕ್ಕೆ ಕೈ ತೆಗಿತೀನಿ, ನಾಟಕ ಮಾಡಾಕ್ತೀನಿ.
ಹೌದಾ? ಈ ಓಣ್ಯಾಗ ಎಷ್ಟು ಮಂದಿ ಗೊತ್ತದಾರ ನನಗ?
ಕರೀಲಿ, ಎಷ್ಟು ಮಂದಿ ಕರೀತಿ ಕರೀಲಿ.
ಈ ವಸ್ತ್ರಾಗ ಹೊಕ್ಕತ್ ನಿಮ್ ಯಾರು ತಲಿ ಹಿಂಗ ಕಟ್ಕೊಂಡು ಹೊಕ್ಕ ನಮ್ಮ ಸ್ಟೇಷನ್ಗೆ.
ಓ ಹೋ ಹೋ ಹೋ,
ಬರದ್ರ ಬರದ್ರ ಬಂದ್ರ ತಡಿ. ಬಂದ್ರ ನಮ್ ಕಡೆದಾರ ಆಟೋದಾಗ ಬಂದಾರ. ನಿಮ್ಮ ತಲಿ ಒಯ್ಲಿಕ್ಕಂದ್ರ ಇವತ್ತ ನಮ್ಮ ಹುಡುಗನ್ ಕಾಲ್ ಗಂಡು ಬಂದ್ರ ಬರ್ರಿ ಬರ್ರಿ ತಡಿ, ಬರದ್ರ ತಡಿ ಬರ್ರಿ.
ಏ ಬರ್ಲಿ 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 ಐತಿ ಎಲ್ಲಾರು.
ಹಾ ಹ್ಮ್ ಬಂದ್ ತಡ್ರಿ ತಡ್ರಿ, ಆಟೋದಾಗ ಬರಕತ್ತ ತಡ್ರಿ, ಆಟೋದಾಗ ಬಂದಾರ ತಡ್ರಿ.
ಏ ಅವಂಗ ಏನು ಹೊಡಾಕ್ತೀವಿ, ಅವಂಗ ಏನು ಹೊಡಾಕ್ತಿ? ಸಣ್ಣ
ಇಲ್ಲ ಕಾನೂನು ಪ್ರಕಾರ ಸಣ್ಣ ಹುಡುಗ್ಯಾರ ದೊಡ್ಡ ಹುಡುಗ್ಯಾರ.
ಸುಮ್ಮನೆ ಸರಿ, ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ, ಹೋಗ್ ಹೋಗ್ ಕರ್ಕೊಂಡ್ ಬಾ, ಹೋಗ.
ಹಾ ಕರ್ಕೊಂಡ್ ಬರ್ತಾ ಇಲ್ಲ ನೀವು ಬರತ್ರ ಗೊತ್ತಿಲ್ಲ ಒಬ್ಬೊಬ್ಬ ನಿಮ್ಮ ಅವ್ರು ನಿಮ್ಮನ್ನ.
ಏ ಏ ಅಂಗಿ ತೆಗೀರಿ ಅದು.
ಇಬ್ಬರ ಬಂದಿರನ? ಇಬ್ಬರ ನೋಡಲ್ಲ, ಇಬ್ಬರ ಸಾಕು ನಿಮಗ.
ಹೌದಾ?
ನಾವು ಏ ನನ್ನ ಮುಟ್ಟಿದ್ರೆ ಇನ್ನು ನಾನು ತೆಗಿತಿದ್ದೆ ನಮ್ಮ ಮಗನ, ನನ್ನ ಮಗನ ಕಾಲು ತುಳ್ದಾರ.
ಯಾರ್ಲಿ ಅವ್ರು ಮಂತ್ಯ? ಮಂತ್ಯ ನಿನ್ ಮುಟ್ಟಿದಾರ ಯಾರ? ನಿನ್ನ ಮಗನ ಮುಟ್ಟಾರ?
ಹಾ, ನನಗೆ ಗಂಡ ಅಂದಾರ. ನಾ ಏನಂತ ತೋರಿಸ್ತೀನಿ.
ಬಾಯ್ಲೆ ನೀ ಗಂಡ ಅಂತ ಇವ್ರಿಗೆ ಹೆಂಗ್ ಗೊತ್ತಾತ್ಲಿ?
ಹಾ, ಅದು ನಂಗೂ ಗೊತ್ತಾಗೋದು. ಏ ಅದು ಹೋಗಿ ಹೋಗ್ಬಿಡಿ, ಎದಕ್ಕೆ ಕರ್ಸಿರ್ಲಿ ಇಲ್ಲಿ ಅವ್ರ.
ಏ ಸುಮ್ಮನೆ ಅವ್ರ ಮುಂದೆ ನೀ ನಮ್ಮನ್ನ ಮರ್ಯಾದೆ ತೆಗಿಬೇಡ.
ಹಾ, ಅವ್ರ ಅವ್ರ ಡುಮ್ಮಂದ ಈ ಕರಿಯಂದ ತಲೆ ಹೋಗ್ಕೊಂಡೆ ಬಲೆ ಅಲ್ಲೇ
ಮಂತ್ಯ ಬಾಲಿ.
ಮೊದ್ಲೇ ಕೊಂಡಿ ಕೈಯ ಕಾಲು ಕಡ್ದು ಹೋದ್ಬಿಡ್ರಿ ಹೇಳ್ತಾನೆ ನಮ್ಮ ಹುಡುಗರಿಗೆ.
ಕೈ ಕಾಲು ಕಡಿದು ಕತೆ ಇರ್ಲಿ ತಡಿ, ನಾ ಹೇಳು ಮಾಡ. ಸಮಾಧಾನ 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 ನೋಡು. ಈ ಜಗಳ ಪಗಳೆಲ್ಲ ಬೇಡ, ಯಾಕಂದ್ರ ಈಗೇನೋ ನಾವು ಅವ್ರನ್ನ ಹೊಡೆದು ಹೋಕ್ಕೇವೆ, ಹಿಂದಾಗಡೆ ನೀವು ಒಬ್ಬ ಅಡ್ಡಾಡ್ತಿರ್ತಿ, ನಿನಗೂ ಪಾಪ ಮಗ ಅದಾನ್ಲಿ ಬಂಗಾರ ಅಂತ, ಎದಕ್ಕೆ ಹಿಂಗೆಲ್ಲ?
ನಿಂಗೆ ಏ ನೀ ಗಂಡ್ಸಲ್ಲ ಹೋಗ್ಲೇ ನೀನು.
ಏ ಹೋಗಿ ಕೇಳಿ, ಅವ ಹತ್ತು ಮರ್ಡರ್ ಮಾಡ್ಯಾನ ಮಗನ, ಹೋಗಿ ಕೇಳ. ಅವಂಗ ಕೇಸ್ ಗೀಸ್ ಯಾವ ಲೆಕ್ಕಕ್ಕಿಲ್ಲ, ಅವಂಗ ಚಾಕು ಅಂತಾರ ಮೊದ್ಲ, ಚಾಕು ಹಾಕೇ ಬಿಡ್ತಾನ ಅವ, ಕೊಂದಿಂದ ವಿಚಾರ ಮಾಡ್ತಾನ.
ಏ ನೀನು ಹೇಳಿದೆ ಐದ್ನೂರು ರೂಪಾಯಿ ನೀನು ಆಟೋ ಬಾಡಿ ಹಿಡಿ ನಡಿ, ನಾವು ಡೀಲ್ ಮುಗಿಸ್ಕೊಂತೇವೆ ನಡ್ಲಿ ನೀ. ಏ ತಂಬಾಲಿ ಹೋಲೇನಿ.
ಆತು ಆತು, ನಿನ್ ಕತಿ ಮುಗೀತು ತಮ್ಮ.
ನಾನ ನಾನ ದೊಡ್ಡ ಚಾಕು, ನಾ ತಲ್ವಾರ್ನ ನಾವು ಚಾಕು ಆದ್ರೆ. ಏ ಬಲೆ ಏ ಈಗೇನು ಹೊಡಿಯಬೇಕ ನಾವು?
ಮತ್ತೆ ಹೊಡೆಯಬೇಕ ನಿಂಗ್ ಗಾಂಡು ಅಂದಾನು.
ಹ್ಞೂ ಹೌದು, ಮತ್ತೆ ಅವ್ನು ಹೊಡ್ಲಿಕ್ಕಂದ್ರೆ ಅದ ಎಲ್ಲ ಕರೆ ಅಂತ ತಿಳ್ಕೊಂಡ್ಬಿಡ್ತಾರೆ.
ಹಾ
ಏ ಹಾಪ್ ಸುಳ್ಳು ಮಗನ ಎಂತಾರು ಕುಡ್ ಜಗಳ ತೆಗ್ಕೊಂಡು ಗೊತ್ತಾಗುದ್ರ ನಿಲ್ಲಿ. ಹೊಡಿಯಬೇಕಲ್ಲ ಹೊಟ್ಟಂಗ ನಡ್ಲೆ.
ಹೊಡೆ ಹೊಡಿ.
ಏ ಮಾತ್ನ್ಯಾಗ ಮುಗಿಸೋಣ, ಬಾಯಿಲೆ ಮಾತಾಡ ಮುಗಿಸೋಣ್ರಿ.
ಹಾಂ, ಏನಾತು ಈಗ?
ಮಾನವತೆ ಇರಲಿ, ಕುಂದ್ರಿ ಹೇಳ್ತೇನೆ.
ಏನು ನಾಲ್ಕು ಮಂದಿ ಕರೆದಿದ್ದ ಅಂದಿ, ಎರಡು ಮಂದಿ ಓಡ್ ಹೋಗ್ಬಿಟ್ಟಾರೆ.
ಈಗ ನಿಮ್ದಾದ್ರೂ ಮರ್ಯಾದಷ್ಟ, ನಮ್ದಾದ್ರೂ ಮರ್ಯಾದಷ್ಟ. ನಾವು ಮರ್ಯಾದೆ ಗಂಜಿ ಬಾಳೆ ಮಾಡಾರ. ನಮ್ಮ ಹುಡುಗ ಒಂದ್ ಏಟ್ ಹೊಡ್ಕೊಂತಾನ, ಮತ್ತೆ ಒಂದಿದ ಕರೆ ತಿಳ್ಕೊಂತಾರ ಜನ ಎಲ್ಲ. ನಿಮ್ದಾದ್ರೂ ಅದ, ನಮ್ದಾದ್ರೂ ಅದ.
ಒಂದು ಕೆಲಸ ಮಾಡ, ಸುಮ್ಮನೆ ಏ ಹೊಡ್ಕೊಲಿ.
ಒಂದೇಟ್ ಹೊಡ್ಲಿ. ಹಾ ಮತ್ತೆ ಹೋಗಿ. ಹ್ಮ್ ಅವ್ರು ನೋಡಿ ಹೆಂಗೆ ಹೊಡೆದ್ನಿ, ಹೊಡೆದ್ನಿಲ್ಲ
ನಮ್ಗ ಹೊಡೆದ್ರವ್ರೆ ಮತ್ತೆ
ನಮ್ಗೆ ಹೊಡೆದ್ರನ? ನೋಡಮ್ಮ ಇನ್ನೊಮ್ಮೆ ನೋಡಮ್ಮ ಬಾ.
ಚಪ್ಪಲ.
ಚಪ್ಪಲ್ ಅಲ್ಲೇ ಬಿಟ್ಟು ಬಂದ್ವಿ ಇಲ್ಲಿ. ಇರ್ಲಿ ಬಾ, ಹೋಲ್ ಬಾ, ಮತ್ತೆ ಮತ್ತೆ ಬೇರೆ ಕದ್ ನಾಳೆ ಬರೋ ಬಾರು ಅವ್ರು.